ಪೂಜೆ. ಹರಕು ಬಟ್ಟೆ ತಿರುಕನಂತೆ ಮನೆಯ ಮುಂದಕ್ಕೆ ನೀನು ಬರಲು ನಾನೆಂದೆ ಹೋಗು ಮುಂದಕ್ಕೆ. ಹೊಳೆವ ಹೊನ್ನ ತಟ್ಟೆಯಲ್ಲಿ ಮುತ್ತು ರತ್ನಗಳನ್ನು ಚೆಲ್ಲಿ ಪೂಜೆಗೆಂದು ಸಂಜೆಯಲ್ಲಿ ಗುಡಿಗೆ ಹೋದೆನು. ಅಯ್ಯೋ, ಗುಡಿಯ ಪೀಠದಲ್ಲಿ ಮೂರ್ತಿ ಇಲ್ಲ, ದೇವರೆಲ್ಲಿ? ಹರಕು ಬಟ್ಟೆ ತಿರುಕನಲ್ಲಿ ಲೀನವಾದನು. ಅದಕ್ಕೆ ಕುವೆಂಪು ಅವರನ್ನು ರಾಷ್ಟ್ರಕವಿ ಅಂತ ಕರೆಯೋದು. ಕುವೆಂಪು ಅವರು ಮೌಢ್ಯ ಆಚರಣೆಗಳನ್ನು ವಿರೋಧಿಸಿ ನಿಜವಾದ ದೈವತ್ವ ಯಾವುದು ಅನ್ನೋದ್ರ ಮೇಲೆ ಬೆಳಕನ್ನು ಚೆಲ್ಲಿದಂಥ ಸುಮಾರು ನಲವತ್ತೈದು ಕವನಗಳ ಸಂಗ್ರಹ ಈ ಅಗ್ನಿಹಂಸ ಕವನ ಸಂಕಲನ. ಕುವೆಂಪು ಅವರ ಈ ಪುಸ್ತಕದ ಬೆಲೆ ಒಟ್ಟು ಎಂಬತ್ತು ರೂಪಾಯಿ. ಅವಕಾಶ ಸಿಕ್ಕಾಗ ಓದಿ ನೋಡ್ರಿ ಅಗ್ನಿಹಂಸ.